I T ಇಲಾಖೆಯವರು ಬಂದು ಎನ್ಕ್ವೈರಿಗೋಸ್ಕರ ಹಿಂದೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತು.
ಚೈತ್ರ ವಾಸುದೇವನ್ ರೆಡಿನಾ? ಓಕೆ, ಚೈತ್ರ ವಾಸುದೇವನ್ ಅವರಿಗೆ ಮತ್ತು ಎಲ್ಲ ಸಂಜಿತ್ ಹೆಗಡೆ ಮತ್ತು ತಂಡ, ರಘು ಸಿಂಗ್ ರಘು ದೀಕ್ಷಿತ್ ಮತ್ತು ತಂಡ ಮತ್ತು ನಮ್ಮ ಟಿ we are ರಾಮಚಂದ್ರನ್ ಮತ್ತು ಅನಿಲ್ ಶರ್ಮಾ ಅವರ ತಂಡಕ್ಕೆ, ಅಶ್ವಿನ್ ಶರ್ಮಾ ಅವರ ತಂಡಕ್ಕೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅನೇಕ ಅನೇಕ ಪ್ರಶ್ನೆಗಳನ್ನು
ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಬರ್ತಾನೆ ಇಲ್ವಲ್ಲ?
ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ ಇದು ಆಗಬಾರ್ದಾಗಿತ್ತು.
ಮ್ಯೂಸಿಕ್ ಮ್ಯೂಸಿಕ್ ಪ್ಲೀಸ್. ಇನ್ನು ಅವಸರಕ್ಕೆ ಪ್ರಾರಂಭ ಆಗ್ತದೆ.
ಒಳ್ಳೆ ಉದ್ಯಮಿ, ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ನೀವು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ DK Shivakumar ಅವರು, ನಮ್ಮೆಲ್ಲರ ತಂಡ ಈ ಕನಕೋತ್ಸವ ವೇದಿಕೆ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ.
ನಾವು ಇದನ್ನು ತನಿಖೆ ಮಾಡಿ ಇದನ್ನು ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಅನ್ನೋದನ್ನು ತಿಳಿಸುವಂಥ ಕೆಲಸವನ್ನು ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಅವರು ಮುಂದಕ್ಕೆ ನಿಮ್ಮನ್ನು ಯಾವ ತರ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ, ಖಂಡಿತ ಅವರು ಚೆನ್ನಾಗಿ ತಗೊಂಡು ಹೋಗ್ತಾರೆ ಅಂತ ಕಾಣಿಸ್ತೀನಿ.
ಸರ್ಕಾರದಿಂದ ಏನಾರ ಒಂದು ಸರ್ಕಾರದಿಂದ ವಿಶೇಷವಾಗಿ ಏನಾರು ಇದ್ರ ಬಗ್ಗೆ ಮಾಡ್ತೀರಾ ಸರ್ಕಾರದಿಂದ ಸರ್?
ಎಲ್ಲರನ್ನೂ ಕೂಡ ಖುಷಿ
ಸರ್ಕಾರದಿಂದ ವಿಶೇಷವಾಗಿ
ಖಂಡಿತ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಗಿರೋದ್ರಿಂದ ಇದು ಸರ್ಕಾರ ವಿಶೇಷವಾಗಿ ತನಿಖೆಯನ್ನು ಮಾಡ್ತದೆ.
ಪಡಿಸುವಂತ ಕೆಲಸ ನೀವು ಪೂಜಾರಿ ಮಾಡ್ತಾರೆ. ಧನ್ಯವಾದ ಅಣ್ಣ. ನೀವು ಕೂತ್ಕೋಬೇಕಾದ್ರೆ ಬಂದ್ರ
ಸರ್, ಪದೇ ಪದೇ ಆಗ್ತಾ ಇತ್ತು ಅನ್ನೋಂಥದ್ದು ಕೂಡ ಸರ್.
ಹಾ, ರೆಡಿ ಅವರೆಲ್ಲ ಬರ್ತಾರೆ ಹೊರಗಡೆ.
ಹೌದಪ್ಪ, ಇದು ಆಗಿದೆ ನಮ್ಮಲ್ಲೇ. ಇದು ನಮಗೆ ನಾನು ಇದನ್ನೆಲ್ಲ ಎಡ್ಸಿದ್ರೆ ರಾಜ್ ನಾನು ಮಾತಾಡೋದು ರಾಜಕಾರಣ ಆಗ್ತದೆ. ಇದೇ ನಿಮಗೆಲ್ಲ ಹಿಂದೆ ಎಲ್ಲ ಮಾಹಿತಿ ಎಲ್ಲ ಕೂಡ ಇದೆ. ಇದು ನಾವು ಖಂಡಿಸ್ತೇವೆ.
ಸರ್, ಮೊದಲನೇದಾಗಿ ನಿಮಗೆ thank you so much.
ಈ ಕಿರುಕುಳ ಸರಿ ಇಲ್ಲ. ಇದ್ರ ಬಗ್ಗೆ ನಾವು ರಿಪೋರ್ಟ್ ಬಂದ ಮೇಲೆ ನಿಮ್ಗೆ ತಿಳಿಸ್ತೀವಿ.
ಯಾಕಂದ್ರೆ ಸಾಹೇಬ್ರ ಹೆಸರು ಮಾತಲ್ಲಿ ನನ್ನ ಹೆಸರನ್ನ ಕೇಳಿ ನನಗೆ ತುಂಬಾನೇ ಇವತ್ತು ಖುಷಿ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.